ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RK TVಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾವು ಈ ದಿನ ಭಟ್ಕಳದ ವೀರಾಂಜನೇಯ ಧರ್ಮಛತ್ರದಲ್ಲಿದ್ದೇವೆ. ಇಲ್ಲಿ ಏನು ಪಾರಂಪರಿಕ ವೈದ್ಯ ಪರಿಷತ್ ಹಾಗೂ ಆರೋಗ್ಯ ಭಾರತಿ ಭಟ್ಕಳ ಇವರು ಮನೆಮದ್ದು ಕಾರ್ಯಾಗಾರವನ್ನ ನಡೆಸಿದ್ದು, ಈ ದಿನ ನಮ್ಮೊಂದಿಗೆ ಪಾರಂಪರಿಕ ವೈದ್ಯರಾದ ಜಿ ಮಹಾದೇವರವರು ಇದ್ದಾರೆ. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತಿದ್ದೇನೆ.
ನಮಸ್ಕಾರ ಸರ್.
ಔಷಧಿ ಸಸ್ಯಗಳೆಲ್ಲ ಇಲ್ಲಿದೆ.
ಹೌದು ಸರ್.
ಹಿಂದೆಲ್ಲ ಈ ಮನೆ ಮದ್ದು ಎಲ್ಲ ಮನೆಯಲ್ಲೂ ಬಳಕೆ ಮಾಡ್ತಾ ಇದ್ರು.
ಹೌದು ಸರ್.
ಉದಾಹರಣೆಗೆ ಅಂದ್ರೆ ನಾನು ಕೂಡ ನನ್ನ ಮನೆಯಲ್ಲಿ ನನ್ನ ಅಮ್ಮ ಪ್ರತಿಯೊಂದು ಸಣ್ಣ ಪುಟ್ಟ ಕಾಯಿಲೆಗೆ ಮನೆ ಮದ್ದನ್ನೇ ನಮಗೆ ಕೊಡ್ತಾ ಇದ್ರು.
ಹೌದು.
ನಾನು ಕೂಡ ಕೆಲವೊಂದು ಔಷಧಿ ಸಸ್ಯವನ್ನ ಬೆಳೆಸಿದ್ದೇನೆ ಸರ್.
ಓಕೆ.
ನಂದು ಕೂಡ ಒಂದು ಗಾರ್ಡನ್ ಮಾಡಿದ್ದೇನೆ. ತುಂಬಾ ಔಷಧಿ ಸಸ್ಯ ಕೂಡ ಬೆಳೆಸ್ತಾ ಇದ್ದೆ. ಅದರಲ್ಲಿ ಈಶ್ವರ ಬೇರು ಗಿಡ ಕೂಡ ನಾನು ಬೆಳೆಸಿದ್ದೆ. ತುಂಬಾ ಔಷಧಿ ಸಸ್ಯ ಬೆಳೆಸ್ತಾ ಇದ್ದೆ. ಹಾಗಾಗಿ ನನಗೆ ನನ್ನ ಅಮ್ಮ ನನಗೆ ಮನೆ ಮದ್ದನ್ನ ಕೊಟ್ಟು ಮಾಡಿಕೊಟ್ಟು ನಮಗೆ ಅನೇಕ ಸಣ್ಣ ಪುಟ್ಟ ಕಾಯಿಲೆಯನ್ನ ಮನೆಯಲ್ಲೇ ಗುಣ ಮಾಡ್ತಾ ಇದ್ರು. ಹಾಗಾಗಿ ಈಗ ನಾನು ಕೂಡ ನನ್ನ ಮಗಳಿಗೆ ಏನಾದ್ರೂ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಇದ್ರೆ ನಾನು ಮನೆ ಮದ್ದನ್ನೇ ಮಾಡ್ತೇನೆ.
Thank you.
ಈಗ ತಾವು ಇವತ್ತು ಬೆಳಗಿನಿಂದ ಇಲ್ಲಿ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ರಿ.
ಹೌದು ಸರ್.
ತಮ್ಮ ಈ ಔಷಧಿ ಸಸ್ಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ, ಹಾಗೆ ಸಣ್ಣ ಪುಟ್ಟ ಕಾಯಿಲೆಗೆ ಮನೆ ಮದ್ದಲ್ಲಿ ಗುಣ ಮಾಡಬಹುದು. ನಾವೀಗ ಸಣ್ಣ ಪುಟ್ಟ ಕಾಯಿಲೆ ಬಂತಂದ್ರೆ ಅಲೋಪತಿ ಔಷಧಿಯನ್ನ ತಗೊಳ್ಳುವಂತದ್ದು ಜನರಿಗೆ ತಕ್ಷಣದಲ್ಲಿ ಎಷ್ಟೋ ಪಾರಂಪರಿಕ ಔಷಧಿ ಕೊಡುವಂತ ಕುಟುಂಬಗಳು ಈಗಲೂ ಇದೆ.
ಇದೆ.
ದಯವಿಟ್ಟು ನಮ್ಮ ವೀಕ್ಷಕರಿಗಾಗಿ ತಾವು ಈ ಸಸ್ಯದ ಬಗ್ಗೆ ಕೆಲವು ಮಾಹಿತಿಯನ್ನ ತಿಳಿಸ್ಕೊಡಿ. ಹಾಗೆ ತಾವು ಯಾವ್ಯಾವ ಕಾಯಿಲೆಗೆ ಔಷಧಿಯನ್ನ ನೀಡ್ತೀರಿ ಅನ್ನೋ ಬಗ್ಗೆ ಮಾಹಿತಿಯನ್ನ ಕೊಡಿ.
ಖಂಡಿತ. ಖಂಡಿತ ಸರ್. ಸರ್, ಮೂಲತಃ ನಾವು ಪಾರಂಪರಿಕ ವೈದ್ಯರು. ನಮ್ಮದು 3 ತಲೆಮಾರಿಂದ ಈ ವೃತ್ತಿಯನ್ನು ಮಾಡ್ತಾ ಬಂದೀವಿ. ಹಿಂದೆ ನಮ್ಮ ತಾತವ್ರು ಮಾಡ್ತಾಯಿದ್ರು, ನಮ್ಮ ತಂದೆಯವರು ಮಾಡ್ತಾಯಿದ್ರು. ನಮ್ಮ ತಂದೆಯವ್ರ ನಂತರ ನಾವು ಈ ವೃತ್ತಿಯನ್ನು ಮುಂದುವರಿಸ್ತಾ ಬಂದ್ವಿ. ಈ ವೃತ್ತಿ ಮಾಡೋದಕ್ಕೂ ಹಿನ್ನೆಲೆ ಪರಂಪರೆಯಿಂದ ಬಂದಿರುವಂಥ ಜ್ಞಾನ ಮುಂದಿನ ಪೀಳಿಗೆಗೆ ಕೊಡಬೇಕು, ಒಳ್ಳೆಯ ಆರೋಗ್ಯವಂತ ಸಮಾಜವನ್ನು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ವೈದ್ಯ ವೃತ್ತಿಗೆ ನಾವು ಇಳಿದ್ವಿ. ಈ ವೈದ್ಯ ವೃತ್ತಿಗೆ ಬಂದ ನಂತರ ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ಒಂದು ಸಂಸ್ಥೆ ನನಗೆ ಪರಿಚಯ ಆಯಿತು ಕಳೆದ 20 ವರ್ಷಗಳ ಹಿಂದೆ. ಇದನ್ನು ಸ್ಥಾಪನೆ ಮಾಡಿದವರು ಡಾಕ್ಟರ್ ಉಪೇಂದ್ರ ಶೆಣೈ ಮತ್ತು ಹರಿರಾಮ್ ಮೂರ್ತಿ, ನೀರಜಾಕ್ಷಿ ಮೇಡಮ್ ಅಂತೇಳಿ, ಮತ್ತು ಇನ್ನೊಬ್ಬರು ಸತ್ಯನಾರಾಯಣ ಭಟ್ ಅಂತ, ಮತ್ತೊಬ್ಬರ ಹೆಸರು ನೆನಪಾಗ್ತಿಲ್ಲ, ಗಾರಂ ಶ್ರೀಕಂಠಯ್ಯ ಅಂತ. 5 ಜನ ಸ್ಥಾಪಕರು ಕಳೆದ 20 ವರ್ಷಗಳ ಹಿಂದೆ ಪರಂಪರೆ ಜ್ಞಾನ ಅಳಿಸಿ ಹೋಗ್ತಾ ಇದೆ, ಉಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ರು. ಸಂಘಟನೆ ಒಳಗಡೆ ನಾವು ಪರಿಚಯ ಆದ ನಂತರ ನಾವು ಅಲ್ಪವಿದ್ಯನಾಗಿ ಈ ಪರಿಷತ್ತಿಗೆ ಬಂದ ನಂತರ ಮಹಾ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಒಂದು ದಾರಿದೀಪವಾಯಿತು.
ಮೂಲತಃ ಮುರಿದ ಮೂಳೆಗಳನ್ನು, ಜರುಗಿದ ಗೀಲಗಳನ್ನು ಸರಿಪಡಿಸುವುದು ಮೂಲ ನಮ್ಮ ಉದ್ದೇಶ ಆಗಿತ್ತು. ಅದ್ರ ಜೊತೆಗೆ L4 L5 spinal cord ಅಂತ ಏನು ನಾವು ರಿಪೋರ್ಟ್ನಲ್ಲಿ ನಾವು ನೋಡ್ತೀವೋ ಅದನ್ನು ಆ ಕೇಸನ್ನು ವಿತೌಟ್ ಆಪರೇಷನ್ ಇಲ್ದಂಗೆ ಸರಿ ಮಾಡುವಂಥ ವಿದ್ಯೆಯನ್ನು ದಿನನಿತ್ಯ ಮಾಡ್ತಾ ಮಾಡ್ತಾ ಆ ವಿದ್ಯೆನಲ್ಲಿ ನಾವು ಕಲಿತು ಬಂದ್ವಿ. ಆ ರಿಪೋರ್ಟ್ ನೋಡ್ಕೊಂಡು ರೆಡಿ ಮಾಡಿ ಇವತ್ತು MRI ಸ್ಕ್ಯಾನಿಂಗಲ್ಲಿ L4 L5 ಸಮಸ್ಯೆ ಆಪರೇಷನ್ ಮಾಡಬೇಕು ಅನ್ನುವಂಥ ಕೇಸನ್ನು ರೆಡಿ ಮಾಡಿ ಮತ್ತೆ MRI ಕಳಿಸ್ತೇವೆ, ನಾರ್ಮಲ್ ಅಂತ ಬರ್ತದೆ. ಆವಾಗ ನಮ್ಮ ವೈದ್ಯ ರೋಗಿಗಳು ತುಂಬ ಖುಷಿಯಿಂದ ಗುಣಮುಖರಾಗಿ ಒಳಗಡೆ ಹೋಗ್ತಿದ್ದಾರೆ. ಆಪರೇಷನ್ ಇಲ್ಲದೆ ಚಿಕಿತ್ಸೆ ಮಾಡ್ತಾ ಇದ್ದೀವಿ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಕುದೂರು, ಶಿವಗಂಗೆ ಬೆಟ್ಟದ ತಪ್ಪಲಲ್ಲಿ ಇರುವಂಥ ಗ್ರಾಮ ಕುದೂರು ಅಂತೇಳಿ.
ಈಗ ಇಲ್ಲಿ ಇರುವಂತ ಕೆಲವೊಂದು ಸಸ್ಯ ತಾವು ಇಲ್ಲಿಂದೇನೆ ಈಗ ಇಲ್ಲಿ ಬಂದ ನಂತರ ತಾವು ಇದನ್ನ ಸಂಗ್ರಹ ಮಾಡಿದ್ರಿ ಅಂತ ಕೇಳ್ಪಟ್ಟೆ.
ಖಂಡಿತ.
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ
ಒಂದಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಇದು ಸಂಜೀವಿನಿ ಅಂತಾನೆ ಹೇಳ್ಬೋದು ಈ ಗಿಡನ. ಇದ್ರ ಹೆಸರು ನೆಲಬೇವು. ಈ ಗಿಡಮೂಲಿಕೆ ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿದೆ, ಕಾಯಿ ಹಣ್ಣು ಕೂಡ ಬಿಟ್ಟಿದೆ. ಈ ಗಿಡಮೂಲಿಕೆಯನ್ನು ಹುಡ್ಕೋದಕ್ಕೆ 2 ವರ್ಷ ನಾನು ಪ್ರಯತ್ನ ಪಟ್ಟೆ. ಔಷಧಿ ಹೆಸರು ಗೊತ್ತಿತ್ತು, ಮೂಲಿಕೆಯನ್ನು ಹುಡುಕೊಂಡು ಕೇಳಿದ್ರೆ ನಿಜವಾದ ಮೂಲಿಕೆಯನ್ನು ಯಾರು ತೋರಿಸ್ತಿರ್ಲಿಲ್ಲ. ಕಡೆಗೆ ಇದು ಈ ಊರಿನಲ್ಲಿ ಬರ್ತಾ ರೋಡ್ ಸೈಡಲ್ಲಿ ಬೆಳೆದು ನಿಂತಿತ್ತು. ಅದು ನೋಡಿ ಭಾರಿ ಖುಷಿ ಆಯ್ತು ನನಗೆ. ಈ ಮೂಲಿಕೆಯ ವಿಶೇಷ ತುಂಬಾ ಸಂತೋಷ.
ನಾನು ಬೆಳೆಸಿದ್ದೇನೆ ಸರ್.
ಈ ಮೂಲಿಕೆಯ ವಿಶೇಷ ತುಂಬಾ ಕಹಿ, ಬಾಯಿಗೆ ತಿನ್ನಲಿಕ್ಕೆ ಬಾಯಿಗೆ ಕಹಿ ಆಗುತ್ತೆ, ಅಷ್ಟೇ ದೇಹಕ್ಕೆ ಹಿತವನ್ನು ಕೊಡ್ತದೆ. ಯಾವುದೇ ವಿಷಜಂತು ಕಚ್ಚಿದ್ರು ಕೂಡ ನಮ್ಮಲ್ಲಿ ಹಾವಾಡಿಗರು ಈ ಮೂಲಿಕೆಯನ್ನು ಇಟ್ಟುಕೊಂಡು ವಿಷಜಂತುವನ್ನ ಇಂದ ಹೊರಗಡೆ ಬರಲಿಕ್ಕೆ ಔಷಧಿಯನ್ನು ಕೊಡ್ತಾರೆ ಒಂದನೇದಾಗಿ. ಎರಡನೇದು, ಈ ಮೂಲಿಕೆಯನ್ನು ಬಳಸೋದ್ರಿಂದ ಎಂಥ ಹಳೆ ಜ್ವರ ಇರಲಿ, ಆಸ್ಪತ್ರೆಗೆ ಹೋಗಿ ವಾಸಿಯಾಗದಿರೋ ಜ್ವರ ಇರಲಿ, ಈ ಮೂಲಿಕೆಯನ್ನು ಸೇವನೆ ಮಾಡೋದ್ರಿಂದ ಆ ಜ್ವರ ವಾಸಿಯಾಗುತ್ತೆ.
ಅದ್ರ ಹೆಸರು ತಾವೇನ್ ಹೇಳಿದ್ರಿ?
ನೆಲಬೇವು.
ನಮ್ಮ ಇಲ್ಲಿ ಜಿರತ್ ಕಡ್ಡಿ ಅಂತ ಕರೀತಾರೆ ಅದನ್ನ.
ನೆಲಬೇವು.
ಅಂದ್ರೆ ಈ ಭಾಗದಲ್ಲಿ, ನಮ್ಮ ಕರಾವಳಿ ಭಾಗದಲ್ಲಿ ಜಿರತ್ ಒಂದೊಂದು ಹೆಸರು ಇದೆ.
ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರು ಇರುತ್ತೆ ನೆಲಬೇವು.
ಇಲ್ಲಿ ಶುಗರ್ ಇದ್ದವರು ಇದನ್ನ ಕೈ ಮಾಡಿ ಕುಡಿತಾರೆ.
ಹೌದು, ಹೌದು, ಶುಗರ್ಗೂ ಕೂಡ ಡೈಲಿ ಒಂದೆರಡು ಬಳಸ್ತಾ ಬಂದ್ರೆ ಶುಗರ್ ಕೂಡ ನಾರ್ಮಲ್ ಆಗುತ್ತೆ. ಅದಲ್ಲದೆ ಸಂಜೀವಿನಿಯಾಗಿ ಈ ಪಾರ್ಶ್ವವಾಯುವಿಗೆ ಬೆಳಿಗ್ಗೆ ಹೊತ್ತು ಪಾರ್ಶ್ವವಾಯು ಹೊಡೆದಂಥವ್ರು ಬೆಳಿಗ್ಗೆ ಹೊತ್ತು ಈ ಸೊಪ್ಪನ್ನು ತಂದು ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಈ ಮೂರು ಮಿಕ್ಸ್ ಮಾಡಿ ಕಷಾಯ ಮಾಡ್ಕೊಂಡು ಪಾರ್ಶ್ವವಾಯು ಹೊಡೆದಂಥ ವ್ಯಕ್ತಿಗಳು ಒಂದು ದಿನದಲ್ಲಿ 3 ಟೈಮು, ವಾರದ ದಿವಸನೇ ಬಂದರೆ 3 ಸಾರಿ ಒಂದೊಂದು ಅವರ್ ಗ್ಯಾಪ್ ಕೊಟ್ಟು 3 ಸಾರಿ ಔಷಧಿನ ಕಷಾಯ ಮಾಡ್ಕೊಂಡು ಕುಡಿದ್ರೆ ಒಂದೇ ದಿನದಲ್ಲಿ ಪಾರ್ಶ್ವವಾಯುವಿಂದ ಹೊರಗಡೆ ಬರ್ತಾರೆ. ತುಂಬ ದೀರ್ಘಕಾಲದಿಂದ ಬಂದಿರೋರು ಸ್ವಲ್ಪ ಸಮಯ ತೆಗೆದುಕೊಂಡು.
ಹಾಗೆ ಇದು ಎಕ್ಕೆ.
ಹೆಕ್ಕೆ ಇದು ನಮ್ಮ ಬಾಡಿನಲ್ಲಿ ಇರ್ತಕ್ಕಂಥ ಟಾಕ್ಸಿನ್ ವಿಷವನ್ನು ಹೊರಗಡೆ ಹಾಕ್ತದೆ. ಇತ್ತೀಚೆಗೆ ಫುಡ್ ಪ್ಯಾಚ್ ಅಂತ ಹಾಕ್ತಾರೆ ಕಾಲುಗಳಿಗೆ. ಇಂಗ್ಲೀಷ್ ಮೆಡಿಸಿನ್ ಇತ್ತೀಚೆಗೆ ಬಂದ ನಂತರ ಬಾಡಿಯಲ್ಲಿರುವಂಥ ವಿಷವನ್ನು ದೇಹದಿಂದ ಹೊರಗಡೆ ಹಾಕೋದು ಹೇಗೆ ಅಂತ ಈ ಎಲೆಯನ್ನು ತಗೊಬಂದು ಪಾದ ಚೆನ್ನಾಗಿ ತೊಳೆದು ಆ ಎಲೆಯನ್ನು ಪಾದಕ್ಕೆ ಅಂಟಾಕಿ ಬಟ್ಟೆ ಕಟ್ಟೋದು. ಇಡೀ ರಾತ್ರಿ ಕಟ್ಟಿ ಬೆಳಿಗ್ಗೆ ಅದನ್ನು ತೆಗೆದುಹಾಕೋದು. ಬೆಳಿಗ್ಗೆ ಪೂರ್ತಿ ಕಪ್ಪಾಗಿರ್ತದೆ. ಅಂದರೆ ಪಾದದ ಮೂಲಕ ನಮ್ಮ ಬಾಡಿ ವಿಷ ಹೊರಗಡೆ ಹೋಗುತ್ತೆ. ಇದು ವರ್ಷದಲ್ಲಿ ಕನಿಷ್ಠ ಒಂದು 10 ದಿವಸ ಒಬ್ಬ ಮನುಷ್ಯ ವರ್ಷದಲ್ಲಿ ಒಂದು 10 ದಿವಸ ಈ ಎಲೆಯನ್ನು ಪಾದಕ್ಕೆ ಕಟ್ತಾ ಬಂದರೆ ಈ ಉಸಿರಾಟದ ಮೂಲಕ, ಗಾಳಿ ಮೂಲಕ, ಆಹಾರದ ಮೂಲಕ ಬಂದಿರುವಂಥ ಟಾಕ್ಸಿನ್ ವಿಷ ದೇಹದಿಂದ ಹೊರಗಡೆ ಹಾಕೋದಕ್ಕೆ ತುಂಬ ಸಹಕಾರಿಯಾಗುತ್ತೆ.
ಕೆಸ
ಇದು ಕೆಸುವೆ ದಂಟು ಅಂತೇಳಿ ಈ ಕಡೆ ಆಹಾರಕ್ಕೆ ಪಲ್ಯವಾಗೂ ಕೂಡ ಬಳಸ್ತೀವಿ, ನಮ್ಮಲ್ಲಿ ಕಿಡ್ನಿ ಸ್ಟೋನ್, ದೇಹದಲ್ಲಿರುವಂಥ ಸ್ಟೋನ್ ಫಾರ್ಮೇಷನ್ ಆಗಬಾರ್ದು ಅಂದ್ಕೊಂಡು ಹಿಂದೆ ಹಿರಿಯರುಗಳು ಹಬ್ಬ ಹರಿದಿನಗಳಲ್ಲಿ ಚಟ್ನಿ ರೂಪದಲ್ಲಿ ವರ್ಷದಲ್ಲಿ ಒಂದೆರಡು ಸಾರಿ 3 ಬಾರಿ ತಿನ್ರಿ ಅಂತ ಹೇಳಿ ತಿನ್ಸೋರು.
ಬಳಸ್ತಾರೆ.
ಇತ್ತೀಚೆಗೆ ಇದನ್ನು ತಿನ್ನೋದು ನಾವು ಬಿಟ್ಟಿದ್ದೀವಿ. ನ್ಯಾಚುರಲ್ ಆಗಿ ನಾವು ಇದನ್ನು ತಿಂತ ಬಂದರೆ ದೇಹದಲ್ಲಿ ಕಿಡ್ನಿ ಸ್ಟೋನ್ ಆಗೋದನ್ನ ಅವಾಯ್ಡ್ ಆಗುತ್ತೆ, ದೇಹದಿಂದ ಸ್ಟೋನ್ ಹೊರಗಡೆ ಬರ್ತದೆ. ತುಂಬ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಕಿಡ್ನಿ ಸ್ಟೋನ್. ಸರಿ, ನೆಲನೆಲ್ಲಿ ಸರ್, ಇದು ನೆಲನೆಲ್ಲಿ ಅಂತ. ಇದು ಜಾಂಡೀಸ್ಗೆ ತುಂಬ ರಾಮಬಾಣವಾಗಿ ಕೆಲಸ ಮಾಡ್ತದೆ. ಎಷ್ಟೇ ಮಿತಿಮೀರಿದಂಥ ಜಾಂಡೀಸ್ ಆಗಿ ಅವನು ಉಳಿಯೋದಿಲ್ಲ ಅಂತ ಪರಿಸ್ಥಿತಿ ಇದ್ರೂ ಕೂಡ
ಇದನ್ನ ಬಳಸುವುದು ಹೇಗೆ ಸರ್?
ಈ ಸೊಪ್ಪನ್ನು ತೊಳೆದು ಚೆನ್ನಾಗಿ ತೊಳೆಯೋದು, ಒಂದಿಷ್ಟು ಸೊಪ್ಪನ್ನ ಕಲ್ಲಿನಲ್ಲಿ ಹರಿಯೋದು, ಆಡಿನ ಹಾಲು ಅಥವಾ ಹಸುವಿನ ಹಾಲಿನಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಗೊಬೇಕು. ಇದು ತಗೊಂಡು 3 ಅವರ್ ಹೊಟ್ಟೆಗಿನ್ನ ತಗೊಬಾರ್ದು. ಕನಿಷ್ಠ ವಾರಕ್ಕೊಂದ್ಸತಿ ಒಂದು 5-6 ವಾರ ತಗೊಳ್ಳೋದ್ರಿಂದ ಜಾಂಡೀಸಿಂದ ಹೊರಗಡೆ ಬರ್ತಾರೆ. ಜೊತೆಗೆ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು. ಕೆಲವೊಂದು ಎಣ್ಣೆ ಪದಾರ್ಥ ತಿನ್ನಬಾರ್ದು, ಬೋಂಡ ಬಜ್ಜಿ ತಿನ್ನಬಾರ್ದು, ನಾನ್ ವೆಜ್ ಬಳಸಬಾರ್ದು. ಕೆಲವೊಬ್ಬರು ದುಶ್ಚಟಗಳಿಗೆ ಬಲಿಯಾಗಿ ಕೆಲವೊಂದು ಮದ್ಯಪಾನ ಸೇವನೆ ಮಾಡ್ತಾರೆ. ಮದ್ಯಪಾನ ಸೇವನೆ ಮಾಡಬಾರ್ದು ಇದನ್ನು ತಗೊಳ್ಳುವಾಗ. ಇದು ತಗೊಳ್ಳುವಾಗ ಮದ್ಯಪಾನ ಸೇವನೆ ಆದರೆ ದೇಹಕ್ಕೆ ರಿಯಾಕ್ಟ್ ಆಗಿ ಮನುಷ್ಯ ಪ್ರಾಣ ಕೂಡ ಕಳ್ಕೊತಾನೆ. ಅದು ಮೂಲತಃ ಇದನ್ನು ಬಳಸುವಾಗ ನೀವು ಅದನ್ನ ಯಾವುದು ಬಳಸಬೇಡಿ ಅಂತ ನೇರವಾಗಿ ನಾವು ಸಜೆಷನ್ ಕೊಡ್ತೀವಿ. ನೋಡಿದ್ದೀವಿ ಸರ್. ಇದು ಹಾಡ್ಸೋಗೆ, ಇದು ಸಂಜೀವಿನಿ, ಕಫಕ್ಕೆ ತುಂಬ ರಾಮಬಾಣ ಕೆಲಸ ಮಾಡ್ತದೆ.
ಆಡಿಸೋಗೆ.
ನಮ್ಮಲ್ಲಿ ಇದನ್ನ ನೆರಳಲ್ಲಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡು ಜೇನುತುಪ್ಪದಲ್ಲಿ ಅದನ್ನು ಒಂದು ಚಿಟಿಕೆ ಹಾಕೊಂಡು ನೆಕ್ಕಿ ಚಪ್ಪರಿಸಿ ತಿನ್ನೋದ್ರಿಂದ ಕಫ ಕರಗಿಸಿ ನೀರು ಮಾಡಿ ಹೊರಗಡೆ ಕಳಿಸುತ್ತೆ. ಇದೇ ಆಡಸೋಗೆಯನ್ನು ಬೇಯಿಸಿ ಕಷಾಯ ಮಾಡಿ ಇದನ್ನು ಕಷಾಯವನ್ನು ಕೂಡ ಮಾಡಿ ನಾವು ಕುಡಿಲಿಕ್ಕೆ ಕಾಫ್ ಸಿರಪ್ ಕೂಡ ನಮ್ಮ ವೈದ್ಯರುಗಳು ತಯಾರು ಮಾಡ್ತಾರೆ ಆಡಸೋಗೆ.
ಆಡಿಸೋಗೆ.
ಸೊ ಸಂಜೀವಿನಿ ಈ ಭಾಗದಲ್ಲಂತೂ ಸಾಕಷ್ಟು ಇದೆ, ಸಾಕಷ್ಟು ಕಾಡು ಸೊಪ್ಪಾಗಿ ಬೆಳೆದಿದೆ.
ಸಾಕಷ್ಟು ಅಂದ್ರೆ ಬೇಲಿಯಲ್ಲೆಲ್ಲ ಬೆಳ್ಕೊಂಡಿರ್ತವೆ.
ಇದು ಅಮೃತ.
ನೋಡಿ, ಇದು ಕುಪ್ಪೆ ಸೊಪ್ಪಂತ ರೋಡ್ ಸೈಡಲ್ಲೆಲ್ಲ ಬೆಳೀತದೆ ವೇಸ್ಟಾಗಿ. ಇದನ್ನ ಔಷಧಿ ಗಿಡ ಅಂತ ಜನಗಳು ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ, ಕಿತ್ತು ಬಿಸಾಕ್ತೀವಿ. ಇದು ಸಂಜೀವಿನಿಯಾಗಿ ಬಳಸ್ಬೋದು. ಕಫ ಜಾಸ್ತಿ ಆಗಿರುತ್ತೆ ಕೆಲವೊಬ್ಬರಿಗೆ, ಆ ಕಫನ ಈ ಸೊಪ್ಪನ್ನ ಕರಗಿಸಿ ಹೊಸಗಿ ಚಿಕ್ಕ ಮಕ್ಕಳಿಗೆ ಪಕ್ಕೆ ಎಳ್ತ ಶುರು ಆಗುತ್ತೆ. ಪಕ್ಕೆ ಎಳ್ತ ಶುರುವಾದಾಗ ಸೊಪ್ಪನ್ನ ತಂದು ಚೆನ್ನಾಗಿ ಹೊಸಕಿ ಆ ರಸನ ಒಂದು ಒಳ್ಳೆ ಕುಡಿಸಿದ್ರೆ ಆ ಕಫ ತಾನಾಗಿ ಕಮ್ಮಿ ಆಗುತ್ತೆ. ಇದು ಹೆಚ್ಚು ರಾಮಬಾಣವಾಗಿ ಕಫದ ಮೇಲೆ ಕೆಲಸ ಮಾಡುತ್ತೆ.
ತುಂಬೆ.
ತುಂಬೆ, ಈ ತುಂಬೆ ಬಗ್ಗೆ ಹೇಳಿ ಕೊಟ್ರೆ ಪಶು ಚಿಕಿತ್ಸೆಯಲ್ಲಿ ಮತ್ತೆ ಮನುಷ್ಯರ ಚಿಕಿತ್ಸೆ ಮೇಲೆ ತುಂಬ ಹೆಚ್ಚು ಪ್ರಭಾವ ಕೆಲಸ ಮಾಡುತ್ತದೆ. ಪಶು ಚಿಕಿತ್ಸೆಯಲ್ಲಿ ವಿಷಜಂತುಗಳು ಕಚ್ಚಿದ್ರೆ ಹಸುಗಳು ಕೊನೆಯ ಸಾವಿನ ಅಂಚಲ್ಲೇ ಇರ್ತವೆ. ಅಂಥ ಸಾವಿನ ಅಂಚಿನ ಹಸುಗಳನ್ನ ಮತ್ತೆ ಪುನರ್ಜೀವ ಕೊಡುತ್ತೆ ಈ ತುಂಬೆ ಸೊಪ್ಪು. ಈ ಸೊಪ್ಪನ್ನು ತಂದು ಚೆನ್ನಾಗಿ ಒಸಗಿ ಆ ಸೊಪ್ಪಿನ ರಸವನ್ನ ಎರಡು ಕಿವಿಗಳಿಗೂ ಬಿಡುವಂಥದ್ದು, ಎರಡು ಮೂಗಿಗೆ ಬಿಡುವಂಥದ್ದು, ಎರಡು ಕಿವಿಗೆ ಬಿಡುವಂಥದ್ದು. ಒಂದು ಲೋಟ ಹಸುವಿಗೆ ಒಂದು ಲೋಟ ಕಷಾಯ ಮಾಡಿ ಹೊಟ್ಟೆ ಕುಡಿಸುವಂಥದ್ದು.
ಹಸುವಿಗೆ.
ಹಸು ಉಳಿಯೋದೇ ಇಲ್ಲ ಅನ್ನೋ ಸ್ಥಿತಿಲಿ ಇದ್ರೂ ಕೂಡ ಮತ್ತೆ ಪುನರ್ಜನ್ಮ ಪಡ್ಕೋತದೆ, ರೋಗದಿಂದ ಹೊರಗಡೆ ಬರ್ತದೆ. ಇದೇ ತುಂಬೆ ಸೊಪ್ಪಿನ ಚಿಕಿತ್ಸೆ ಮನುಷ್ಯರ ಮೇಲೆ ಹೇಗಾಗುತ್ತೆ ಅಂತ ನಾವು ಕೇಳ್ಬೋದು. ಈ ಸೊಪ್ಪಿನ ರಸಕ್ಕೆ ಅರಿಶಿನ ಪುಡಿ ಮತ್ತೆ ಬೇವಿನ ಸೊಪ್ಪು ಈ ಎರಡೂ ಸೇರಿಸಿ ಮಿಶ್ರಣ ಮಾಡಿ ಅರೆದು ಪೇಸ್ಟ್ ಮಾಡಿ ಇಟ್ಕೊಂಡು ಮೈ ತುರಿಕೆ ಇರೋರು, ಗಾಯ ಗಜ್ಜಿ ಇರೋರು, ಕೆರ್ಕೊಳ್ಳುವಂಥ ಸಮಸ್ಯೆ ಇರೋರು,
ಬೇವು ಅಂದ್ರೆ ಕಹಿ ಬೇವ ಅಥವಾ ಇದು ಕರಿಬೇವು?
ತಿನ್ನೋ ಬೇವು, ಕರಿಬೇವು, ಕರಿಬೇವಲ್ಲ, ಕಹಿ ಬೇವು, ಕಹಿ ಬೇವು.
ಹಾ, ಕಹಿ ಬೇವು.
ನಾವು ಯುಗಾದಿಯಲ್ಲಿ ಬೇವು ಬೆಲ್ಲ ಅಂತ ಏನು ಬಳಸ್ತೀವೋ ಆ ಬೇವು, ಆ ಬೇವು ಜೊತೆಗೆ ಈ ಸೊಪ್ಪು ಮತ್ತು ಅರಿಶಿನ ಪುಡಿ ಮೂರನ್ನು ಸೇರಿಸಿ ಅರೆದು ಪೇಸ್ಟ್ ಮಾಡ್ಕೊಳ್ಳೋದು.
ಹಾ, ಕಹಿ ಬೇವು.
ಮೈ ತುರಿಕೆ ನವೆ ಇರೋಂಥವ್ರು ಮೈಗೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿದ್ರೆ ತುರಿಕೆ ನವೆಯಿಂದ ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ. ಮತ್ತು ಅಲ್ಲಿಂದ ಬಂದರೆ ಇದು
ನುಗ್ಗೆ ಸೊಪ್ಪು.
ನಮ್ಮ ಕಡೆ ಲಕ್ಕಿ ಸೊಪ್ಪು ಅಂತ ಕರಿತೀವಿ, ಇಲ್ಲಿ ನುಗ್ಗೆ ಸೊಪ್ಪು ಅಂತ ಕರೀತಾರೆ.
ನಾವು ನುಗ್ಗೆ ಅಂತ ಕರೀತೀವಿ.
ಇದು ಆಹಾರ ಧಾನ್ಯಗಳು ಕೆಡದಂಗೆ ಇಡಲಿಕ್ಕೆ ಒಳ್ಳೆ ಮೆಡಿಸಿನ್. ಇತ್ತೀಚೆಗೆ ನಾವೇನು ಮಾಡ್ತಾ ಇದೀವಿ, ದವಸ ಧಾನ್ಯಗಳು ಕೆಡಬಾರ್ದು, ಹುಳ ಆಗಬಾರ್ದು ಅಂತ ಮಾತ್ರೆಗಳು ತಂದಿಡ್ತಾ ಇದೀವಿ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ. ಅದು ವಿಷ. ಆ ವಿಷ ತಂದಿಟ್ಟು ತಿರ್ಗಿ ಅದನ್ನು ತೊಳೆದು ತಿನ್ನಬೇಕು. ಆ ಕೆಮಿಕಲ್ ಬಳಸೋದ್ ಬದಲು ಆ ಕಾಳುಗಳಿಗೆ ಒಂದು ಎರಡು ಮೂರು ಕೊನೆ ಸೊಪ್ಪನ್ನು ತಂದು ಆ ಕಾಳಿನ ಮಧ್ಯೆ ಹಾಕಿ ಬಾಯಿ ಕಟ್ಟಿಟ್ರೆ ಕಾಯಿ ಹುಳ ಆಗದಂಗೆ ನೋಡ್ಕೊಬೋದು. ಕಾಯಿ ಹುಳನೇ ಆಗೋದಿಲ್ಲ. ರಾಗಿನಲ್ಲಿ ಅಕ್ಕಿನಲ್ಲಿ ಹುಳ ಬೀಳಬಾರ್ದು, ಕಾಳಲ್ಲಿ ಹುಳ ಬೀಳಬಾರ್ದು, ಕಾಳು ಕೆಡಬಾರ್ದು ಅನ್ನೋದಾದರೆ ಇದನ್ನು ಬಳಸ್ಬೋದು. ಮತ್ತು ಆಹಾರವಾಗಿ ಚಿಕಿತ್ಸೆಯಾಗಿ ಏನು ಬಳಸ್ಬೋದು ಅಂದರೆ, ಹಲ್ಲು ನೋವು ಜಾಸ್ತಿ ಇದ್ದರೆ ಈ ಸೊಪ್ಪನ್ನು ಹೊಸಗಿ ಹಲ್ಲು ನೋವಿರೋ ಜಾಗಕ್ಕೆ ಅದನ್ನು ಒಂದು ಉಂಡೆ ಮಾಡಿ ನೋವಿರೋ ಜಾಗಕ್ಕೆ ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ ಆ ಜಾಗ ಚುರು ಚುರು ಚುರಿ ಅಂತ ನೋವು ಬಂದು ಮತ್ತೆ ಅದು ಓಪನ್ ಆಗುತ್ತೆ, ಗಾಯ ಓಪನ್ ಆಗಿ ಕೀವು ಹೊರಗಡೆ ಬರ್ತದೆ. ಹಲ್ಲು ನೋವಿನಿಂದ ಕೂಡ ಹೊರಗಡೆ ಬರ್ಬೋದು. ಮತ್ತು ಇದೇ ಸೊಪ್ಪನ್ನು ಈ ಮಂಡಿ ನೋವಿನ ಆಯಿಲ್ ಮಾಡ್ಬೋದು.
ಎಳ್ಳೆಣ್ಣೆ ಜೊತೆಗೆ ಸೊಪ್ಪು, ಆ ಎಣ್ಣೆ ಒಳಗಡೆ ಹಾಕ್ಬಿಟ್ಟು ಈ ಸೊಪ್ಪನ್ನು ಚೆನ್ನಾಗಿ ಬೇಯಿಸಿ ಕಾಯಿಸಿ ಕೆಳಕ್ಕಿಳಿಸಿ ಆ ಆಯಿಲ್ ಎಣ್ಣೆನ ಆ ಮಂಡಿ ನೋವುಗಳಿಗೆ ಆಯಿಲ್ ಆಗಿ ಬಳಸಿದ್ರೆ ನೀರ್ಗುಂಡಿ ತೈಲ ಅಂತ ನಮ್ಮ ಕಡೆ ಮಾಡ್ತೀವಿ. ಇದಕ್ಕೆ ಇನ್ನೊಂದು ಹೆಸರು ನೀರ್ಗುಂಡಿ ಅಂತ, ಬಟಾನಿಕಲ್ ನಮ್ಮದು ಕರೆಯುವಂಥದ್ದು ನೀರ್ಗುಂಡಿ ತೈಲ ಅಂತಲೂ ಕರಿತೀವಿ. ಇದನ್ನು ಸೊಪ್ಪನ್ನ ಪೇನ್ ಕಿಲ್ಲರ್ ಆಯಿಲ್ ಆಗೂ ಕೂಡ ಬಳಸ್ಬೋದು. ನೋವಿನ ಎಣ್ಣೆ ತಯಾರು ಮಾಡ್ಕೊಂಡು ಮನೆಯಲ್ಲಿ ಎಲ್ಲರೂ ಕೂಡ ಹಚ್ಕೊಬೋದು, ನೋವು ಕೂಡ ಕಡಿಮೆ ಆಗುತ್ತೆ. ನೋಡಿ, ಇನ್ನೊಂದು ಅಮೂಲ್ಯವಾದ ಗಿಡ ನಿಮ್ಗೆ ತೋರಿಸ್ಬೇಕಾಯ್ತು. ನೋಡಿ, ಇದು ಉತ್ತರಣಕ್ಕೆ ಎಷ್ಟು ಚೆನ್ನಾಗಿದೆ. ಇದನ್ನ ಹೋಮಕ್ಕೂ ಕೂಡ ನಾವು ಬಳಸ್ತೀವಿ, ಸಮಿತಿಯಾಗೂ ಕೂಡ ಬಳಸ್ತೀವಿ.
ಸಮಿತಿಯಾಗಿ ಬಳಸ್ತಾರೆ.
ಇದು ಸಂಜೀವಿನಿಯಾಗಿ ಮನುಷ್ಯನ ಆರೋಗ್ಯಕ್ಕೆ ಕೆಲಸ ಮಾಡ್ತದೆ. ಹೆಣ್ಮಕ್ಳಿಗಾಗ್ಬೋದು, ಗಂಡು ಮಕ್ಳಿಗಾಗ್ಬೋದು. ಇದ್ರ ಬೆಲೆನೇ ಕಟ್ಟಲಿಕ್ಕಾಗಲ್ಲ ಈ ಉತ್ತರಾಣಿಕೆ ಬಗ್ಗೆ. ಉದಾಹರಣೆಗೆ ಎಕ್ಸಸ್ ಆಫ್ ಹೀಟ್ ಜಾಸ್ತಿಯಾಗಿ ಕೆಲವೊಬ್ಬರಿಗೆ ಫೈಲ್ ಸ್ಟಾರ್ಟ್ ಆಗುತ್ತೆ, ರಕ್ತ ಬೀಳಕ್ಕೆ ಶುರು ಆಗುತ್ತೆ. ಇದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಅದನ್ನ ಮಜ್ಜಿಗೆಗೆ ಹಾಕೊಂಡು ದಿನ ಒಂದು ಚಮಚ ಒಂದು ತಿಂಗಳು ತಗೊಳ್ಳೋದ್ರಿಂದ ಫೈಲ್ಸ್ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು.
ಇದರ ಎಲೆನ
ಎಲೆಗಳನ್ನು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಮಜ್ಜಿಗೆನಲ್ಲಿ ತಗೊಳ್ತಾ ಬಂದರೆ ದಿನೇ ದಿನೇ ಬಾಡಿಲಿ ಎಕ್ಸಸ್ ಆಫ್ ಹೀಟ್ ಕಮ್ಮಿ ಆಗುತ್ತೆ. ಹೀಟ್ ಕಮ್ಮಿ ಆದಂಗೆ ಗಾಯ ಕೂಡ ವಾಸಿ ಆಗುತ್ತೆ. ಇದೇ ಎಲೆಯನ್ನು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಅದು ಹರಳು ಎಣ್ಣೆ, ಹರಳೆಣ್ಣೆ, ಈ ಎಣ್ಣೆ ಪೌಡ್ರು ಎರಡು ಮಿಕ್ಸ್ ಮಾಡಿ ಆ ಲೆಟ್ರಿನ್ಗೆ ಹೋಗೋ ಭಾಗದಲ್ಲಿ ಗಾಯ ಆಗಿರ್ತದೆ, ಇದು ಪೈಲ್ಸ್ ಸ್ಟೇಜ್ ಬಂದು ಆ ಗಾಯ ಕೂಡ ವಾಸಿ ಮಾಡ್ತದೆ.
ಹರಳೆಣ್ಣೆ,
ಮತ್ತು ಹೆಣ್ಮಕ್ಳಿಗೆ ಎಷ್ಟು ಪ್ರಭಾವ ಕೆಲಸ ಮಾಡ್ತದೆ ಅಂದರೆ, ಹೆಣ್ಮಕ್ಳಿಗೆ ಬಿಳಿ ಬಟ್ಟೆ ಸಮಸ್ಯೆ ಅಂದರೆ ವೈಟ್ ಡಿಸ್ಚಾರ್ಜ್ ಸಮಸ್ಯೆ ಇರ್ತದೆ, ಕೆಂಪು ಬಟ್ಟೆ ಸಮಸ್ಯೆ ಇರ್ತದೆ. ಅಂಥ ಸಮಸ್ಯೆ ಇರೋರಿಗೂ ಕೂಡ ಇದನ್ನು ಕೊಡೋದ್ರಿಂದ ವೈಟ್ ಡಿಸ್ಚಾರ್ಜ್ ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ. ತುಂಬ ಉರಿ ಜಾಸ್ತಿ, ಬಾತ್ರೂಮ್ಗೆ ಹೋಗಿ ಬಂದರೆ ಒಂದು 1 ಅವರ್ 2 ಅವರ್ ಸುಧಾರಿಸ್ಕೊಬೇಕು, ಅಷ್ಟು ಉರಿ ಇರ್ತದೆ. ಹೆಣ್ಮಕ್ಳಿಗಾಗ್ಬೋದು, ಗಂಡು ಮಕ್ಳಿಗಾಗ್ಬೋದು. ಒಂದು ಲೋಟ ಈ ಕಷಾಯ ಕುಡಿದ್ರೆ ಇತ್ತಿನ ಅರ್ಧ ಗಂಟೆ ಒಳಗಡೆ ನೋವು ಕಡಿಮೆ ಆಗುತ್ತೆ.
ಈ ನಮ್ಮ ಭಾಗದಲ್ಲಿ ಇದೆಲ್ಲರ ಮನೆ ಹತ್ರ ತೋಟದಲ್ಲಿ ಕಾಡಿನಲ್ಲಿ ಎಲ್ಲ ಸಿಗ್ತದೆ.
ಖಂಡಿತ
ಬಳಕೆ ವಿಧಾನ ಗೊತ್ತಿಲ್ಲ, ಅದು ದೊಡ್ಡ ಸಮಸ್ಯೆ.
ಖಂಡಿತ.
ಹಾಗಾಗಿ
ಅದಕ್ಕೆ ಇದನ್ನ ಬಾಯಿಂದ ಬಾಯಿಗೆ ಹೇಳುವಂಥವ್ರ ಸಂಖ್ಯೆ ಜಾಸ್ತಿ ಆಗಬೇಕು.
ಆಗ್ಬೇಕು.
ತಮ್ಮ ಮಾಧ್ಯಮದ ಮೂಲಕ ನೂರಾರು ಜನಕ್ಕೆ ಇದರ ಪ್ರಯೋಗ ಆದರೆ ನಾವು ಇದನ್ನ ಹೇಳ್ಕೊಡೋದಕ್ಕೂ ತುಂಬ ಸಾರ್ಥಕವಾಗುತ್ತೆ. ಹಂಗಾಗಿ ಜೊತೆಗೆ ಇನ್ನೊಂದು ಮೂಲಿಕೆ ಹೆಸರು ಮಾಡ್ತೇನೆ ನಾನು ನಿಮಗೆ. ಇದು ನಮ್ಮ ಕಡೆ ಹೌಡಲ್ಲ ಅಂತಾರೆ, ಅಂದರೆ ಕಾಡಿನಲ್ಲಿ ಬೆಳೆಯುವಂಥ ಹೌಡಲ.
ಹೌದು, ಇಲ್ಲಿ ಔಡ್ಕಲ ಅಂತಾರೆ.
ಇದನ್ನ ಆಯಿಲ್ ತೆಗೆದು, ಹೌದು, ಈ ಇದ್ರ ಬೀಜ ಕಾಯಾಗತ್ತೆ.
ಹೌದು, ಕಾಯಿ ಆಗ್ತದಲ್ಲ ಸರ್ ಇದ್ರಲ್ಲಿ?
ಇದ್ರ ಬೀಜದಿಂದ ಎಣ್ಣೆ ತೆಗೆದು ಬಸ್ಗಳು ಓಡಿಸ್ಲಿಕ್ಕೂ ಕೂಡ ಇದನ್ನ ಪ್ರಯೋಗ ಮಾಡಿದ್ದಾರೆ, ಈ ಔಡಲ ಎಣ್ಣೆಯನ್ನ.
ತೈಲ ಮಾಧ್ಯಮದಲ್ಲೂ ಕೂಡ ಕೆಲಸ ಮಾಡ್ತಾ ಇದೆ. ಅದಲ್ಲದೆ ಇದರ ಎಲೆಯನ್ನ, ಈ ಕಡ್ಡಿಯನ್ನು ಕಿತ್ತು ಇದನ್ನ ಹಲ್ಲು ಉಜ್ಜಲಿಕ್ಕೆ ಬಳಸಿದ್ರೆ ಹಲ್ಲು ಕೂಡ ಸ್ಟ್ರೆಂತ್ ಆಗ್ತದೆ. ಮೂಳೆಗಳು ಅಲ್ಲಿ ಒಸಡು ಸಮಸ್ಯೆ ಇದ್ರು, ಏನೇ ಸಮಸ್ಯೆ ಇದ್ರು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ.
ನಮ್ಮ ಭಾಗದಲ್ಲಿ ಬೇಲಿ ಕಟ್ತಾರೆ ಇದನ್ನ, ಇದರದ್ದೇ ಬೇಲಿ ಮಾಡ್ತಾರೆ ಕೆಲವು ಕಡೆ.
ಹೌದು,
ಈ ಹೊನ್ನಾವರ ತಾಲೂಕಿನಲ್ಲಿ ತುಂಬಾ ಭಾಗದಲ್ಲಿ ಇದನ್ನ ನೆಟ್ಟು ಅದಕ್ಕೆ ಇದು ಕಟ್ತಾರೆ, ಬೇಲಿ ಮಾಡ್ತಾರೆ.
ಬೇಲಿ ಮಾಡ್ತಾರೆ. ಹಂಗಾಗಿ ಇನ್ನೂ ಸಾಕಷ್ಟು ಗಿಡಮೂಲಿಕೆಗಳನ್ನ ಮುಂದೆ ಸಾಕಷ್ಟಿದೆ. ನಮ್ಮ ಕಣ್ಣು ಮುಂದೆ ಇರುವಂತ ಪ್ರತಿಯೊಂದು ನೋಡಿ, ಅಂಟು ತೊಗರಿ ಅಂತೀವಿ ನಾವು. ರೋಡ್ ಸೈಡಲ್ಲಿ ಬೆಳೀತದೆ, ತೊಗರಿ ಕಾಯಿ ತರ ಕಾಯಿ ಬಿಡ್ತದೆ ಇದು.
ಅಂಟು ತೊಗರಿ,
ಅಂಟು ತೊಗರಿ ಅಂತ ನಾವು ಕರಿತೀವಿ. ರೋಡ್ ಸೈಡಲ್ಲಿ ವೇಸ್ಟಾಗಿ ಬೆಳೀತದೆ. ಮೂಳೆ ಮುರಿತಕ್ಕೆ ರಾಮಬಾಣವಾಗಿ ಕೆಲಸ ಮಾಡ್ತದೆ. ಮುರಿದ ಮೂಳೆಗಳಿಗೆ ಕಟ್ಟಲಿಕ್ಕೆ ಹಸಿರು ಔಷಧಿ ಹಾಕ್ಬಿಟ್ಟು ಕಟ್ತೀವಿ. ಮೂಳೆ ಇಮ್ಮಿಡಿಯೇಟ್ಲಿ ಕೂಡ್ಕೊಂಡು ಬೇಗ ಚೆನ್ನಾಗಾಗುತ್ತೆ. ಜೊತೆಗೆ ಅಂಟು ತೊಗರಿ.
ಪೇರ್ಲೆ,
ಇದು ಸೀಬೆ ಹಣ್ಣಿನ ಗಿಡ ಅಂತಲೂ ಕೂಡ ಕರಿತೀವಿ, ಪೇರ್ಲೆ ಗಿಡ ಅಂತಲೂ ಕೂಡ ಒಂದ್ಸಾರಿ ಈಗ ಹೇಳಿದ್ರು.
ಪೇರಲೆ ಗಿಡ,
ಅದ್ರ ಜೊತೆಗೆ ಹತ್ತಿ ಗಿಡ.
ಹತ್ತಿ.
ಪಶು ಚಿಕಿತ್ಸೆಯಲ್ಲಿ ಎರಡು ರಾಮಬಾಣ ಕೆಲಸ ಮಾಡ್ತದೆ. ಕೆಲವೊಂದು ಹಸುಗಳಿಗೆ ಆರೋಗ್ಯ ಹೆಚ್ಚು ಕಮ್ಮಿ ಆಗಿ ನೀರು ಥರ ಬೇದಿ ಹೋಗುತ್ತೆ. ಡಾಕ್ಟ್ರು ಬಂದು ಮೆಡಿಸಿನ್ ಕೊಟ್ಟರು ಕೂಡ ವಾಸಿ ಆಗಲ್ಲ. ಅಂಥ ಸಂದರ್ಭದಲ್ಲಿ ಹತ್ತಿ ಕಾಯಿ, ಈ ಸೀಬೆ ಹಣ್ಣಿನ ಕಾಯಿ, ಸಣ್ಣ ಕಾಯಿ ಜೊತೆಗೆ ನೆಲದುರ್ಬೆ ಸೊಪ್ಪು ಅಂತ ಸಿಗುತ್ತೆ, ಕಾಡಲ್ಲೆಲ್ಲ ಬೆಳೀತದೆ ನೆಲದುರ್ಬೆ ಸೊಪ್ಪ. ಆ ಮೂರು ಸೊಪ್ಪು ಜೊತೆಗೆ ವೀಳ್ಯದೆಲೆ ಮೂರು ಮಿಕ್ಸ್ ಮಾಡಿ ಹರಿದು ಉಂಡೆ ಮಾಡಿ ಹಸುಗಳು ತಿನ್ನಿಸಿದ್ರೆ ಒಂದೇ ದಿನದಲ್ಲಿ ಎಂಥ ಅತಿಸಾರ ಭೇದಿ ಇರಲಿ ನಿಲ್ಲುತ್ತೆ. ಮನುಷ್ಯಗೂ ಕೂಡ ಭೇದಿಯನ್ನು ನಿಲ್ಲಿಸುತ್ತೆ. ಈ ಸಣ್ಣ ಕಾಯಿ, ಹತ್ತಿ ಹಣ್ಣಿನ ಕಾಯಿ ಇದೆಯಲ್ಲ, ಅದನ್ನು ಜಜ್ಜಿ ಒಂಚೂರು ಕುಡಿಸು ಸಾಕು ರಸನ, ಇಮ್ಮಿಡಿಯೇಟ್ಲಿ ಭೇದಿ ನಿಲ್ಲಿಸುತ್ತೆ. ತಾವೇನಾದ್ರು ಕೇಳೋರಿದ್ರೆ ಕೇಳ್ಬೋದು. ನಮ್ಮ ಮುಂದೆ ಇರುವಂಥ ಗಿಡಮೂಲಿಕೆಗಳ ನಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ.
ಈಗ ತಾವು ತಮ್ಮನ್ನ ಭೇಟಿ ಆಗ್ಬೇಕಂದ್ರೆ ಎಲ್ಲಿ?
ತಮ್ಮನ್ನು ಭೇಟಿ ಆಗ್ಬೇಕಂದ್ರೆ ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಕುದೂರು ಅಂತ ನಮ್ಮ ಸ್ಥಳ.
ತಾವು ಯಾವ್ಯಾವ ಕಾಯಿಲೆಗೆ ತಾವು ಔಷಧಿಯನ್ನ ಕೊಡ್ತೀರಿ?
ಸರ್, ಮೂಲತಃ ನಾವು ಮುರಿದ ಮೂಳೆಗಳಿಗೆ ನಮ್ಮ 2-3 ತಲೆಮಾರುಗಳಿಂದ ಚಿಕಿತ್ಸೆ ಮಾಡ್ತಾ ಬರ್ತಾ ಇದ್ವಿ. ಅದಲ್ಲದೆ L4 L5 spinal cord back pains, ಮತ್ತು ಗ್ಯಾಸ್ಟ್ರಿಕ್ಕಿಗೆ, ಶುಗರ್ಗೆ, BPಗೆ, ಪೈಲ್ಸ್ಗೆ, ಕಿಡ್ನಿ ಸ್ಟೋನ್ಗೆ 35 mm plus 10 mm 45 mm ಔಷಧಿ ಕೊಟ್ಟಿದ್ದೀನಿ. ಮೊದಲನೇ ಕೇಸ್ ಅದು. ಅವ್ರಿಗೆ ಸ್ಪೈನಲ್ ಕಾರ್ಡ್ ಸಮಸ್ಯೆನೂ ಇತ್ತು, 45 mm ಸ್ಟೋನು ಇತ್ತು. ಬರೀ 21 ದಿವಸದಲ್ಲಿ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದಾರೆ. ಕಿಡ್ನಿ ಸ್ಟೋನ್ಗೂ ಕೂಡ ಔಷಧಿ ಕೊಡ್ತೀವಿ.
ಈಗ ತಾವು ಈಗ ಯಾವ್ಯಾವ ಭಾಗಕ್ಕೆ ಭೇಟಿ ಕೊಡ್ತೀರಿ? ಈಗ ನಮಗೆ ರಾಮನಗರಕ್ಕೆ ಬರುವುದು ತುಂಬಾ ದೂರ ಆಗ್ತದೆ. ಈಗ ಭಟ್ಕಳದಲ್ಲಿ ಮತ್ತೆ ಭೇಟಿ ಕೊಡುವಂತದ್ದು ಏನಾದ್ರೂ ಇದೆಯಾ?
ಭಟ್ಕಳದಲ್ಲಿ ನಾವು ತಿಂಗಳಲ್ಲಿ ಒಂದು ಸತಿ ಈ ಕಡೆ ಪ್ರವಾಸ ಮಾಡಬೇಕಂತ ಇದ್ದೀವಿ. ನಮ್ಮ ವೈದ್ಯ ಪರಿಷತ್ ಸಂಘಟನೆ ದೃಷ್ಟಿಯಿಂದ ಈ ಭಾಗದಲ್ಲಿ ಸಾಕಷ್ಟು ಜನ ವೈದ್ಯರಿದ್ದಾರೆ. ಅವರನ್ನ ಸಂಘಟನೆ ಒಳಗಡೆ ತಂದು ಆ ಸಮಾಜಕ್ಕೆ ಅವರನ್ನ ಕೊಡುಗೆ ಕೊಡಬೇಕು ಅಂತ. ಮುಂದಿನ ದಿನದಲ್ಲಿ ಅವ್ರ ಸೇವೆಗೆ ನಾವಿರೋ ಕಡೆ ಬಂದರೂ ಅಲ್ಲಿ ಚಿಕಿತ್ಸೆ ಸಿಗುತ್ತೆ. ಮುಂದಿನ ದಿನದಲ್ಲಿ 15 ದಿವ್ಸಕ್ಕೊಂದ್ಸತಿ, ತಿಂಗಳಲ್ಲಿ ಒಂದ್ಸತಿ ಈ ಕಡೆ ಪ್ರವಾಸ ಇದ್ದಾಗ ಸೇವೆ ಸಿಗುತ್ತೆ. ಇದೇ ಕೇಂದ್ರದಲ್ಲೇ ನಾವು ಭಟ್ಕಳಕ್ಕೆ ಬಂದು ಯೋಚನೆ ಇದೆ.
ತಿಂಗಳಿಗೊಮ್ಮೆ ಭಟ್ಕಳಕ್ಕೆ ಬರುವಂತ ಯೋಚನೆ ಇದೆ. ಈಗ ಈ ಪಾರಂಪರಿಕ ಔಷಧಿಯನ್ನ, ಈ ಔಷಧಿ ಸಸ್ಯವನ್ನ ಉಳಿಸಿ ಬೆಳೆಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ. ನಾವು ಯಾವುದೇ ಒಂದು ಔಷಧಿ ಗಿಡವನ್ನ ಬಳಸಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ಆ ಗಿಡವನ್ನ ಬೆಳೆಸಿ, ಬಳಸಿ, ಉಳಿಸಿ ಅನ್ನುವಂಥ ಸ್ಲೋಗನ್ ಅನ್ನ ಹೇಳ್ತಾ, ಪ್ರತಿ ಮನೆಗಳ ಮುಂದೆ ಕನಿಷ್ಠ 5ರಿಂದ 10 ಗಿಡಮೂಲಿಕೆಗಳು ಸಣ್ಣ ಸಣ್ಣ ಪಾಟ್ಗಳಲ್ಲಿ ಬೆಳೆಸ್ಕೊಂಡ್ರೆ ಆರೋಗ್ಯವನ್ನು ಸುಧಾರಣೆ ಮಾಡ್ಬೋದು.
ಉಳಿಸಬೇಕು.
ಸಣ್ಣ ಸಣ್ಣ ಕಾಯಿಲೆಗೆ ಆಸ್ಪತ್ರೆಗೆ ಹೋಗುವಂಥವ್ರ ಸಂಖ್ಯೆ ಕಡಿಮೆ ಆಗ್ಬೋದು. ಜೊತೆಗೆ ಆಸ್ಪತ್ರೆಗೆ ಹೋಗೋದ್ರಿಂದ ಆ ಮಾತ್ರೆಗಳು ತಿಂದು ಮತ್ತೆ ದೇಹದಲ್ಲಿ ಬೇರೆ ಬೇರೆ ಕಾಯಿಲೆಗಳನ್ನ ಉಲ್ಬಣ ಆಗೋದನ್ನು ಕೂಡ ಅವಾಯ್ಡ್ ಮಾಡ್ಬೋದು.
ಅನೇಕ ಸಸ್ಯ ಸಂಜೀವಿನಿ ನಮ್ಮ ಮಧ್ಯದಲ್ಲೇ ಇದೆ.
ಖಂಡಿತ.
ನಾವು ಅದನ್ನ ಗುರುತು ಮಾಡುವುದಿಲ್ಲ.
ಹೌದು.
ಅದು ಸಮಸ್ಯೆ ಅಲ್ವಾ ಸರ್?
ಇದು ತಾಯಂದಿರಿಗೆ ಮನೆಮದ್ದುಗಳಿಗೆ ಪ್ರತಿ ಮನೆ ಮನೆಯಲ್ಲೂ ಇದ್ರ ಬಗ್ಗೆ ಇದರ ಅರಿವಾಗಬೇಕು, ಹೆಚ್ಚು ಪ್ರಸಾರ ಆಗಬೇಕು.
ಅರಿವಾಗಬೇಕು.
ಇದನ್ನ ಮಾಧ್ಯಮಗಳ ಮೂಲಕ ಬೇರೆ ಕೆಲವೊಂದು ಧಾರಾವಾಹಿಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ನೋಡಿ ಸಮಯ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಇಂತಹ ಮನೆಮದ್ದು ಕಾರ್ಯಕ್ರಮಗಳ ಕಡೆ ತಾಯಂದಿರು ಗಮನ ಕೊಟ್ಟರೆ ಮನೆಯಲ್ಲಿರೋ ಎಲ್ಲರ ಆರೋಗ್ಯನೂ ಕೂಡ ಅವ್ರು ಸರಿಪಡಿಸ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿಯ ತನಕ ತಮ್ಮ ಅಮೂಲ್ಯ ಸಮಯವನ್ನ ನಮ್ಮೊಂದಿಗೆ ಕಳೆದಿದ್ದೀರಿ. ತಮಗೆ ತುಂಬು ಹೃದಯದ ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.